ಈ ದಿನದ ಕೀರ್ತನೆ ಕೀರ್ತನೆಗಳು ನೂರ ಹತ್ತೊಂಬತ್ತನೇ ಅಧ್ಯಾಯ ಎಪ್ಪತ್ತೆರಡನೆಯ ವಾಕ್ಯ. ಸಾವಿರಾರು ಚಿನ್ನ ಬೆಳ್ಳಿ ನಾಣ್ಯಗಳಿಗಿಂತ ನಿನ್ನ ಬಾಯಿಂದ ಬಂದ ಧರ್ಮಶಾಸ್ತ್ರ ಉಚಿತ. ಪ್ರಿಯರೇ, ಚಿನ್ನ ಬೆಳ್ಳಿ ನಾಣ್ಯಗಳು ಇವೆಲ್ಲವೂ ಕೂಡ ನಮ್ಮ ಜೀವಿತದಲ್ಲಿ ತುಂಬ ಬೆಲೆ ಬಾಳುವಂಥದ್ದು. ಇದನ್ನು ನಾವು ಕಳೆದುಕೊಂಡಾಗ ನಾವು ಹುಡುಕ್ತೀವಿ, ಸಿಗುವವರೆಗೂ ಹುಡುಕ್ತೀವಿ ಮತ್ತು ಅದು ಸಿಕ್ಕಾಗ ನಮಗೆ ಆಗುವ ಸಂತೋಷ ಅಷ್ಟಿಷ್ಟಲ್ಲ. ಆದರೆ ಈ ಚಿನ್ನ ಬೆಳ್ಳಿ ನಾಣ್ಯಗಳೆಲ್ಲವೂ ಕೂಡ ಅಳಿದು ಹೋಗ್ತದೆ. ಅಳಿದು ಹೋಗದ ಸಾವಿರಾರು ಚಿನ್ನ ಬೆಳ್ಳಿ ನಾಣ್ಯಗಳಿಗಿಂತಲೂ ಬೆಲೆ ಬಾಳುವಂತಹ ದೇವರ ವಾಕ್ಯವನ್ನ ದೇವರು ನಮಗೆ ಪ್ರತಿದಿನ ಉಣಬಡಿಸ್ತಾ ಇದ್ದಾರೆ. ಈ ದೇವರ ವಾಕ್ಯವನ್ನ ನಾವು ಹುಡುಕ್ತಾ ಇದ್ದೀವಾ? ವಾಕ್ಯಗಳಲ್ಲಿರುವಂಥ ಸತ್ಯದ ಅರಿವನ್ನ ಕಂಡುಕೊಳ್ತಾ ಇದ್ದೀವಾ? ಯೋಚಿಸೋಣ. ಈ ದಿನದಲ್ಲಿ ದೇವರು ನಮಗೆ ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ದಾರೆ. ಪವಿತ್ರಾತ್ಮರ ಸಹಾಯ ಕೇಳೋಣ. ಪರಿಶುದ್ಧಾತ್ಮರ ಮುಖಾಂತರವಾಗಿ ಈ ದೇವರ ವಾಕ್ಯಗಳನ್ನ ಈ ದಿನ ಓದೋಣ, ಧ್ಯಾನಿಸೋಣ. ದೇವರ ವಚನದಲ್ಲಿರುವಂತಹ ಸತ್ಯದ ಅರಿವನ್ನ ನಾವೆಲ್ಲರೂ ಕೂಡ ಕಂಡುಕೊಳ್ಳೋಣ. ದೇವರಿಗೆ ಸ್ತೋತ್ರ.